ಅಲ್ಲ, ಈ ಸಮೀಕ್ಷೆ ಅಂತ ಬಗೆಹರಿಬೋದು ಅಂತ ನಿಮ್ಮದು ಹೆಂಗೆ?
ಎಲ್ಲಿಂದ ಬಗೆಹರಿಯುತ್ತೆ?
ಹ್ಮ್
ಅದೇ ನೋಡಿ, ನಾವೊಂದು ಸರಿಸುಮಾರು ಒಂದು 25-30 ಲಕ್ಷ ಜನ ಇರುವಂತಹ ಜಾಗದಲ್ಲಿ ಕಾಂತರಾಜ್ ಆಯೋಗ ಹೇಳುತ್ತೆ 3.5 ಲಕ್ಷ ಇದೆ ಅಂತ.
ಹ್ಮ್
ನಾನು ಒಂದು ಮಾತು ಈ ವಾಹಿನಿ ಮುಖಾಂತರ ಕೇಳಕ್ಕೆ ಇಷ್ಟಪಡ್ತೀನಿ. 313 ಜಾತಿಗಳು 11 ವರ್ಷದಲ್ಲಿ ಜಾಸ್ತಿ ಆಗಿದೆ ಅಂದರೆ ಹೇಗೆ ಸಾಧ್ಯ?
ಕರೆಕ್ಟ್.
ಜನ ಜಾಸ್ತಿ ಆಗ್ಬೋದು, 313 ಜಾತಿ ಜಾಸ್ತಿ ಆಗೋಕ್ಕೆ ಹೇಗೆ ಸಾಧ್ಯ ಇದೆ? ಫಾರ್ ಎಕ್ಸಾಂಪಲ್, ಜೈನ ಸಮುದಾಯದಲ್ಲಿ ನಾವೆಲ್ಲ ಓದ್ಕೊಂಡು ಬಂದಿರೋದು ಶ್ವೇತಾಂಬರ, ದಿಗಂಬರ ಅಂತ ಒಂದು ಎರಡು ಇದಿತ್ತು.
ಹ್ಮ್ ಹ್ಮ್
ಕಾಂತರಾಜ್ ಆಯೋಗ ಏನು ಹೇಳುದು? 7 ಇದೆ ಅಂತ ಹೇಳುದು. ಇವತ್ತಿನ ಈ ಪರಿಸ್ಥಿತಿಯಲ್ಲಿ 39 ಜಾತಿ ಇದೆ ಅಂತ ತೋರಿಸ್ತಾ ಇದ್ದಾರೆ. ಜಾತಿ ಜಾತಿಗಳನ್ನು ಇದರಿಂದ ಒಡೆದಾಳುವಂಥ ನೀತಿನ ಅಥವಾ ಜನ ಜಾತಿನ ಕಮ್ಮಿ ತೋರಿಸ್ಬೇಕಂತನ ನೀವೆಲ್ಲ ನೋಡಿದ್ರಿ. ಇಷ್ಟು ದಿನದ ಡೈಲಿ ಅದು ಚರ್ಚೆ ಆಗ್ತಾ ಇತ್ತು.
ಹ್ಮ್
ಕ್ರಿಶ್ಚಿಯನ್ vokkaliga, ಕ್ರಿಶ್ಚಿಯನ್ ಪೂಜಾರಿ, ಕ್ರಿಶ್ಚಿಯನ್ ಆಚಾರ್ಯ ಎಲ್ಲ ಎಲ್ಲ ಬಂತು. ಅದರಲ್ಲಿ 33 ಏನೋ ತೆಗೆದಿದ್ದಾರೆ. ಅಂದರೆ ನಾವು ಅವತ್ತು ಈ ಒಂದು ದುಂಡು ಮೇಜಿನ ಒಂದು ಸಭೆಯನ್ನು ಮಾಡಿ ಕ್ಯಾಪಿಟಲ್ ಹೋಟ್ಲಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ರಾಜ್ಯಪಾಲರಿಗೆ ಒಂದು ಸಬ್ಮಿಟ್ ಮಾಡಿದ್ದಕ್ಕೆ ಇದನ್ನು ಮಾತ್ರ ಅದು ತೆಗೀತಾ ಇಲ್ಲ ಅಂತ ಮಾಸ್ಕ್ ಮಾಡ್ತಾರಂತೆ, ಮತ್ತೆ ಈ ಥರ ಅಂತ ಕೊಡ್ತಾರಂತೆ.
ಹ್ಮ್ ಹೌದು.
ಒಂದು ಕಡೆಯಿಂದ ನಾಸ್ತಿಕ ಅಂತ ಹೇಳ್ತಾರೆ. ಅಲ್ಲರಿ, ನಾಸ್ತಿಕರು ಎಷ್ಟು ಜನ ಅಂತ ಕೇಳ್ತಾರೆ. ಏನ್ರಿ ಮಾನ್ಯ ಸಿದ್ದರಾಮಯ್ಯ, ನಾಸ್ತಿಕರಿಗೆ ನೀವೇನಾದ್ರೂ 200 ಕೋಟಿ ಇಟ್ಬಿಟ್ಟು ಏನು ಮಾಡಕ್ಕೆ ಹೊರಟಿದ್ರೆ ಅದನ್ನಾದ್ರೂ ಹೇಳಿ. ಏನ್ರಿ ಒಡೆದಾಳುವ ನೀತಿ ಈ ಲೆವೆಲಾಗ, ಈ ಮಟ್ಟಕ್ಕ? ಒಂದು ಎಷ್ಟು ಬೇಸರ ಆಗ್ತಿದೆ ಅಂದರೆ ಇದಕ್ಕಿಂತ ಒಂದು ದುರಂತ ಬೇಕೇನ್ರಿ? ಒಂದು ಪ್ರತಿ ಒಂದು ನಾನೊಂದು 7-8 ಜನರಿಗೆ ಕೇಳಿದೆ ರೀ, ಎಲ್ಲ ಸಮಾಜದಲ್ಲೂ ಗೊಂದಲ ಇದೆ.
ಹ್ಮ್
ನಾನು ಹೇಳೋದು ಗೊಂದಲ ಇರುವಾಗ ಇಷ್ಟೊಂದು ತರಾತುರಿಯಲ್ಲಿ ಮಾಡುವಂಥ ಅವಶ್ಯಕತೆ ಏನಿದೆ? ನಾವು ಮತ್ತೊಮ್ಮೆ ನಾನು ನೀವು ಹೇಳೋದು, ನೀವು ಎಲ್ಲವನ್ನೂ ರೆಡಿ ಮಾಡ್ಕೊಳ್ಳಿ. ಎಲ್ಲರಿಗೆ ಒಂದು 60 ಕಾಲಮ್ ಇದೆ, 60 ಕ್ವಶನ್ಸ್ ಇದೆ.
ಹ್ಮ್
ಎಷ್ಟು ಜನ ಇದರಲ್ಲಿ ಟ್ರೈನಿಂಗ್ ಆಗಿದೆ ನೋಡೋಣ, ಒಂದೊಬ್ರು ಕೇಳಿ ನೋಡೋಣ. ಟ್ರೈನಿಂಗ್ ತರಬೇತಿ ಆಯಿತಾ, ಎಲ್ಲ ರೆಡಿ ಆಯಿತಾ?
ಹ್ಮ್
ಈಗ ಒಂದು ದಸರಾ ಹಾಲಿಡೇ ಮಾಡಿದ್ದಾರೆ, ಹಬ್ಬ ಮಾಡಕ್ಕೆ ಬಿಟ್ಟೆ ಅಲ್ಲ, ಆಯ್ತು ರೀ, ರಜೆಗಳು ಮತ್ತೂ ಬರುತ್ತೆ. ಅದಕ್ಕೆ ಅಂದ್ರೆ 420 ಕೋಟಿ ದುಡ್ಡು ಇಟ್ಟಿದ್ದೀರಾ. ಯಾಕೆ ಈ ಥರ ಇಷ್ಟೊಂದು 10 ವರ್ಷಕ್ಕೆ ಬೇಕಾದಂಥದ್ದು? ನೋಡಿ, ನೀವು ನಿಜವಾಗ್ಲೂ ಜಾತಿ ವಿರೋಧ ಇಲ್ಲ ಅಂದರೆ ಅಥವಾ ಧರ್ಮ ವಿರೋಧ ಇಲ್ಲ ಅಂದರೆ ಸಾಮಾಜಿಕ ಶೈಕ್ಷಣಿಕ ಮಾತ್ರ ಮಾಡಿ, ಯಾಕೆ ಜಾತಿ ಕಾಲಮ್ ಇಟ್ಟಿದ್ದೀರಾ?
ಅಲ್ಲ, ನಿಮ್ಮ ಸರ್ಕಾರ ಇದ್ದಾಗ ಅವಕಾಶಗಳಿತ್ತು, ನೀವಾದರೂ ಸಮೀಕ್ಷೆ ಅಂದರೆ ಜಾತಿ ಹೊರತಾಗಿ ಹೇಳ್ತಾ ಇರೋದು ನಾನು. ನೀವು ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಮಾಡ್ಬೋದಾಗಿತ್ತಲ್ವ ಮೇಡಮ್?
ನೋಡಿ, ಈಗ 2012 ಡಿಸೆಂಬರಲ್ಲಿ ಏನು ಸಮೀಕ್ಷೆ ರೆಡಿ ಆಯಿತು?
ಹ್ಮ್
ಕಾಂಗ್ರೆಸ್ ಪಕ್ಷದವರು 2014 ಮೇ ತನಕ ಇದ್ರು, ಯಾಕೆ ಅದನ್ನು ಟೇಬಲ್ ಮಾಡಿಲ್ಲ? ಯಾಕೆ ಮಾಡಿಲ್ಲ?
ಹ್ಮ್
ಮಾಡ್ಬೋದಿತ್ತಲ್ಲ. ಆವಾಗಲೂ ಅಷ್ಟು ಕೋಟಿ ಖರ್ಚು ಮಾಡಿದ್ರಲ್ಲ, ಜನರ ತೆರಿಗೆ ದುಡ್ಡು ತಾನೇ ಅದು. ನಾನು ಹೇಳೋದು ಎಲ್ಲರೂ ನೋಡಿ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಮಾಡಿ.
ಹೌದು. ಹ್ಮ್
ಪ್ರತಿಯೊಂದು ಜಾತಿಯಲ್ಲೂ ಕೂಡ ಬಡವರಿದ್ದಾರೆ, ಎಕನಾಮಿಕ್ ವೀಕನ್ಸ್ಟ್ರಕ್ಷನ್ ಕೊಡಿ.
ಹ್ಮ್
ಇಷ್ಟು ನಾವು ಮುಂದುವರಿದ ಇದರಲ್ಲಿರುವಾಗ ಅಥವಾ ಅವರು ಏನು ಪೆನ್ನಲ್ಲಿ ಬರ್ಕೊಂಡು ಹೋಗ್ತಾ ಇಲ್ಲ, ಈಗ ಎಲ್ಲವನ್ನೂ ಡಿಜಿಟಲೈಸ್ ಇರುವಾಗ ಪ್ರತಿಯೊಂದು ಜಾತಿ ಸಮುದಾಯಗಳನ್ನು ನೀವು ಮಾಡೋದೇ ಹೋದರೆ ಎಲ್ಲರನ್ನೂ ಕರೆದು ಏನು ಗ್ರೀವೆನ್ಸ್ ಇದೆ ಅಂತ ತಗೊಂಡು ಮಾಡಬೇಕು ತಾನೆ.
ಡಿಜಿಟಲ್, ಹೌದು.
ಅದು ಬಿಟ್ಬಿಟ್ಟು ನಿಮಗೆ ಈಗ ಅವ್ರು ಹೇಳ್ತಾರೆ, ನಾನು ನೋಡಿದೆ ಆಯೋಗದ ಅಧ್ಯಕ್ಷರು ಮತ್ತು ಸೆಕ್ರೆಟರಿ ದಯಾನಂದ್, ಸದಸ್ಯ ಸೆಕ್ರೆಟರಿ ದಯಾನಂದ್ ಅವರು ಮಾತಾಡಿದ್ ನೋಡಿದೆ. ನಾವು ಅದನ್ನು ಎಲ್ಲವನ್ನು ನಾವು ಏನು ಬೇಕು ನಾವು ಡಿಸಿಷನ್ ತಗೊಳ್ತೀವಿ. ನಾನು ಡಿಸಿಷನ್ ತಗೊಳ್ಳೋದಕ್ಕೆ ನಾವು ಬೇಡ ಅಂತ ಹೇಳಲ್ಲ, ಆಯೋಗ ಇದೆ. ಆದರೆ ಒಂದಂತೂ ನಿಜ, ಇವತ್ತು ಇಷ್ಟೊಂದು ವಿರೋಧ ಬರ್ತಾ ಇದೆ.
ಎಸ್.
ಅವರ ಮಾನ್ಯ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲೇ ವಿರೋಧ ಇದೆ. ಇಲ್ಲಿ lingayat vokkaliga ಅಂತ ವಿರೋಧ ಇದೆ. ನೋಡ್ರಿ, lingayat, vokkaliga, ಬ್ರಾಹ್ಮಣರೆಲ್ಲ ನಾನು ಹೇಳ್ತಾ ಇಲ್ಲ, ಪ್ರತಿ ಜಾತಿಯಲ್ಲೂ ಬಡವರಿದ್ದಾರೆ. ಇವರು 60 ವರ್ಷದಿಂದ ಗರೀಬಿ ಹಟಾವ್ ಗರೀಬಿ ಹಟಾವ್, ಬಡವರು ಬಡವರಾಗೇ ಇರಬೇಕು.
ಕರೆಕ್ಟು.
ಇವು ಇದಕ್ಕೆ ಒಂದು ಸ್ವಲ್ಪನಾದ್ರೂ ಇವರು ಈ ಬಗ್ಗೆ ಮಾತಾಡ್ಬೇಕಲ್ವಾ ನೀವು?
ತಗೊಳ್ಳೋಣ ಮೇಡಮ್, ಖಂಡಿತ ಕ್ಲಾರಿಟಿ ತಗೊಳ್ಳೋಣ.
ನಾನು ಹೇಳೋದು ಇಷ್ಟೇ, ಇವರ ತರಾತುರಿಯಲ್ಲಿ ಏನಕ್ಕೆ ಮಾಡ್ತಾ ಇದ್ದೀರಾ?
ಎಸ್
ಟೈಮ್ ತಗೊಳ್ಳಿ, ನಾವು ಬೇಡ ಅಂತ ಯಾರು ಹೇಳ್ತಾ ಇಲ್ಲ.
ಎಸ್ ಮೇಡಮ್,
ಅಥವಾ ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ಯಾವತ್ತೂ ವಿರೋಧ ಮಾಡಿಲ್ಲ.
ಖಂಡಿತ ಬರ್ತೀನಿ ಮೇಡಮ್. ದರ್ಶನ್ ಅವರೇ, ಈಗ 300ಕ್ಕಿಂತ ಹೆಚ್ಚು, ಖಂಡಿತ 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 ಮೇಡಮ್,
ಪ್ರಭು, ನೀವು ಅವರು ಅದು ಹೆಂಗ್ ಹೇಳ್ಬೇಕಂದ್ರೆ 10 ವರ್ಷದಲ್ಲಿ 313 ಜಾತಿ ಎಲ್ಲಿಂದ ಬಂತು, ಹೇಗಾಯ್ತು?
300ಕ್ಕಿಂತ ಹೆಚ್ಚು ಜಾತಿಗಳು ನೋಡಿ. ಲಿಂಗಾಯತರಲ್ಲಿ 90 ಇರೋದು 130 ಮೇಲಾಗಿದೆ, ಒಕ್ಕಲಿಗರಲ್ಲಿ 100ಕ್ಕಿಂತ ಜಾಸ್ತಿ ಆಗಿದೆ, ಜೈನರಲ್ಲಿ ಒಂದು 30ಕ್ಕಿಂತ ಜಾಸ್ತಿ ಆಗಿದೆ. ಅಲ್ಲ, ನೀವೇ ಹುಟ್ಟು ಹಾಕ್ತಿದ್ದೀರಾ, ಅದೇ ಅಲ್ಲ, ನೀವೇ ಹುಟ್ಟು ಹಾಕ್ತಿದ್ದೀರಾ ಅಂತ ನೀವೇ ಸೃಷ್ಟಿ ಮಾಡ್ತಾ ಇದ್ದೀರಿ, ಅದಕ್ಕೆ ಮಾನ್ಯತೆ ಇಲ್ಲ.
ಅಲ್ಲಲ್ಲ, ಹೇಳಿದ್ದದ್ದು 39 ಆಗಿದೆ,
ಸರ್ ನೋಡಿ, ರಾಜ್ಯ ಸರ್ಕಾರ ಯಾವುದೇ ಜಾತಿನ ಸೃಷ್ಟಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿಲ್ಲ.
ಮತ್ತೆ 313 ಹೇಗ್ ಬಂತು?
ಆ ಕಾಲ ಸರ್ ಪಟ್ಟಿಲಿದೆ.
ಒಂದು ನಿಮಿಷ ಪ್ರಶ್ನೆ ಕೇಳಿದ್ದೀರಿ, ಒಂದು ನಿಮಿಷ ಸರ್.
313 ಹೇಗೆ ಆಡ್ ಆಯ್ತು?
ಜನರು ತಮಗೆ ಇರ್ತಕ್ಕಂತಹ ಜಾತಿಗಳನ್ನ ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿರುವ ಕಾರಣ ಅವರ ಏನು ಮುಚ್ಚಿಡಕ್ಕಾಗ್ತದ?
ಹೌದು. ಅಲ್ಲ, ಕಾಂತರಾಜ್ ವರದಿಯಲ್ಲಿ ಯಾಕಿರ್ಲಿಲ್ಲ ಆ ಜಾತಿ?
ಅದಾದ್ಮೇಲೆ ಜನರ ಅಭಿಪ್ರಾಯದ ಮೇಲೆ ಅವರ ಯಾವ ಒಂದು ಜಾತಿಗಳಿದ್ದಾವೆ ಅದನ್ನ ಆ್ಯಡ್ ಮಾಡುವಂಥದ್ದು ಆದ್ಯ ಕರ್ತವ್ಯ.
ಹ್ಮ್ ಹ್ಮ್
ಯಾವ್ದು ಹೊಸದಾಗೇನಾರು ಇದೇನಾರು ಯಾರ್ದಾರು ನಾಮಕರಣ ಮಾಡುವಂಥದ್ದ ಜಾತಿ ಅನ್ನುವಂಥದ್ದು, ಅದು ಅವನ ವೃತ್ತಿಯಿಂದನೋ ಮತ್ತಿನ್ನೊಂದರಿಂದನೋ ಅವರ ಆಚರಣೆಗಳಿಂದನೋ ಜಾತಿಗಳು ಇರ್ತಕ್ಕಂಥದ್ದು, ಉಪಜಾತಿಗಳು ಇರ್ತಕ್ಕಂಥದ್ದು 100ಕ್ಕೆ 100 ಸತ್ಯ.
ಹಾಗಾದ್ರೆ
ಆದ್ರೆ
ಅಲ್ಲ ಅಲ್ಲ,
ಹಾಗಾದ್ರೆ ಹಾಗಾದ್ರೆ ಒಂದ್ ನಿಮಿಷ ಕೇಳಿ, ಒಂದೇ ಸೆಕೆಂಡ್.
ಒಂದ್ ನಿಮಿಷ, ಅವ್ರು ಕೇಳಿ
ಹೌದು,
ಹಾಗಾದ್ರೆ ಹಾಗಾದ್ರೆ ಒಂದ್
ಒಂದ್ ನಿಮಿಷ
ಅಲ್ಲ ಅಲ್ಲ, ಈಗ ಹಾ
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಹಾಗಾದ್ರೆ ಒಂದು ಆಯೋಗಕ್ಕೆ ಮಾನದಂಡ ಇಲ್ವಾ? ಯಾರು ಹೋಗಿ ಬೇಕಾದ್ರೂ ತಗ್ಬೋದಾ? ಮಾನದಂಡ ಇಲ್ವಾ?
ಮೇಡಮ್
ನೋಡ್ರಿ, ಯಾಕೆ ಒಬ್ಬನ
ಅಲ್ಲ,
ಸರ್, ಈಗ
ಜಾತಿನ ಇಲ್ದಂಗೆ ಮಾಡ್ತೀರಾ ನೀವು?
ಮಾನದಂಡ ಬೇಡವಾ?
ಸರ್
ಒಬ್ರು ಜಾತಿನ ಇಲ್ದಂಗೆ ಮಾಡ್ತೀರಾ?
ಹೇಳ್ರಿ,
ಸರ್
ಅಲ್ಲ, ಇಷ್ಟು ದಿನ ನೀವು ಹಿಂದೂ ನಾವೆಲ್ಲ ಒಂದು ಅಂದವರು, ಅದಂಗ್ರಿ ನಾನು ಬಣ್ಸಂತ ಇವಾಗ ಬರ್ತೀರಾ?
313 ಹೆಂಗ್ರಿ ಬರ್ತೀರಾ?
ಹಾ
ಇವತ್ತು ಹಿಂದೂ ನಾವೆಲ್ಲ ಒಂದು ಅಂದವರು lingayat ಸಮುದಾಯ ಆಗ್ಬೇಕಾರೆ ಬಿಜೆಪಿ ನಾಯಕರಲ್ಲೂ ಕೂತಿದ್ರಲ್ಲ,
ಮಾನದಂಡ ಏನು? ಮಾನದಂಡ ಏನು?
ಕರೆಕ್ಟು.
ಹಿಂದೂ ನಾವೆಲ್ಲ ಒಂದು ಅನ್ನೋರು vokkaliga ಸಮುದಾಯದ ಆಗ್ಬೇಕಾದ್ರೆ ಅವರಲ್ಲಿ ಬಂದು ಕೂತಿದ್ರಲ್ಲ.
ಗೊಂದಲ ಇದೆ, ಬಿಜೆಪಿಯವರಲ್ಲಿ ಗೊಂದಲ ಇದೆ.
ಇವತ್ತು ನಮ್ಮ ವಿಚಾರ ಮಾತಾಡ್ತಾರೆ. ಹೌದು, ಮನಮೋಹನ್ ಸಿಂಗ್ ಅವರು 4300 ಕೋಟಿ ರೂಪಾಯಿ ಖರ್ಚು ಮಾಡಿ ಇಡೀ ದೇಶಾದ್ಯಂತ ಜಾತಿ ಗಣತಿಯನ್ನು ಮಾಡಿದ್ರು. 1931ರಲ್ಲಾಗಿತ್ತು.
ಹೌದು.
ಅದಾದ್ಮೇಲೆ ಒಂದು ಕ್ರಾಂತಿಕಾರ ನಿರ್ಧಾರವನ್ನು ತಗೊಂಡ್ರು. 11 ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಸೀಟಲ್ಲಿ ಕೂತಿದ್ದಾರಲ್ಲ, ಯಾಕೆ ಮಾಡಿಲ್ಲ, ಯಾಕೆ ಮಾಡಿಲ್ಲ, ಯಾಕೆ ಮಾಡಿಲ್ಲ ಅಂದ್ರೆ ಇವ್ರಿಗೆ ಬದ್ಧತೆ ಇಲ್ಲ ಸರ್.
ಏ, ಟೈಮ್ ತಗೊಂಡ್ ಮಾಡ್ರಿ. ಏನ್ ಮಾತಾಡ್ತೀವಿ? ಯಾಕೆ ಮಾಡಿಲ್ಲ? ನಿಮ್ಮನ್ ಕೇಳಿ ಮಾಡ್ಬೇಕಾಗಿತ್ತು. ನಾವು ಹೇಳುದಷ್ಟೇ, ಬದ್ಧತೆ ಇಲ್ಲ ನಿಮಗಿಲ್ಲ.
ಕಾಂಗ್ರೆಸ್ ಅಂದ್ರೆ
ಹ್ಮ್
ಆತುರಾತುರವಾಗಿ ಸಿದ್ದರಾಮಯ್ಯನವರ ಕುರ್ಚಿ ಗಟ್ಟಿ ಮಾಡಕ್ ಮಾಡ್ತಾ ಇದ್ದೀರಾ.
ಕಾಂಗ್ರೆಸ್ ಇತಿಹಾಸ ಮತ್ತೆ ಇವತ್ತಿನ ತನಕ ಜನರು ನೆನಪಿಡುವಂತ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ.
ಇತಿಹಾಸ ಅಲ್ಲ ರೀ. ನೀವು ಅರ್ಜೆಂಟ್ ಆಗಿ ಯಾಕೆ ಮಾಡ್ತೀರಾ?
ಹ್ಮ್
ಜನರಿಗೆ ಉತ್ತರ ಕೊಡಿ, ಜನರಿಗೆ ಉತ್ತರ ಕೊಡಿ.
ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಸರ್,
ಹೌದು.
ನೀವು ಜನರಿಗೆ ಉತ್ತರ ಕೊಡಿ. ಆತುರ ಆತುರವಾಗಿ
ಹ್ಮ್
ಕೇಳ್ರಿ, ನಿಮ್ದು ಒಂದೇ ಒಂದು ಯೋಜನೆ, ನಿಮ್ದು ಒಂದೇ ಒಂದು ಕಂಡಿದ್ದೀವ್ರಿ, ನಿಮ್ ನೋಟ್ ಬ್ಯಾನು ಕಂಡಿದ್ದೀವಿ, ನಿಮ್ಮ ನೋಟ್ ಬ್ಯಾನು ಕಂಡಿದ್ದೀವಿ.
ಕಿಟ್ ಇಲ್ಲದೆ, ತರಬೇತಿ ಇಲ್ಲದೆ, ಯಾವುದೇ ಒಂದು ಮಾನದಂಡ ಇಲ್ಲದೆ ಯಾಕ್ರಿ ಮಾಡ್ತಾ ಇದ್ದೀರಾ? ನಾನ್ ಹೇಳ್ತಾ ಇರೋದಿಷ್ಟೇ ನೋಡಿ, ನೀವು ಅವೈಜ್ಞಾನಿಕ ನೀವು ಮಾಡ್ತಾ ಇರೋದು
ಇವಾಗ ಅವೈಜ್ಞಾನಿಕ GST ಹೆಚ್ಚು ಮಾಡಿ ನಮ್ದೆಲ್ಲ ದೋಚಿ ಇವಾಗೇನೋ ಕಮ್ಮಿ ಮಾಡ್ತೀವಿ ಅನ್ನುವಂತ ನಿಮ್ಮ ಈ ಯಾವೊಂದು ನರೇಂದ್ರ ಮೋದಿ ಅವರ
ರೀ. ನಿಮ್ಗೆ ಅರ್ಥ ಮಾಹಿತಿ ಕೊರತೆ ಇದೆ. 35ಕ್ಕೆ ಟ್ಯಾಕ್ಸ್ ಇಲ್ಲ. ಈಗ ತಾನೇ ನರೇಂದ್ರ
ಸರ್, ಈಗ
ಒಂದು ಯೋಜನೆ ಹೇಳಿ, ವಾಜಪೇಯಿ ಅವರ ಒಂದು
ಮೋದಿ 2 ಗಂಟೆ ಮಾತಾಡಿದ್ರು.
ಮೇಡಮ್ ಮೇಡಮ್ ಬರ್ತೀರಿ
ಯೋಜನೆ ಹೇಳಿ,
ಇಲ್ಲ ರೀ,
ಮೇಡಮ್?
ಯಡಿಯೂರಪ್ಪನವರ ಒಂದು ಯೋಜನೆ ಹೇಳಿ, ಸದಾನಂದ
ನಾವು ಹೇಳೋದಿಷ್ಟೇ,
ಅಲ್ಲ ದರ್ಶನ್ ಅವರೇ,
ಗೌಡರ ಒಂದು ಯೋಜನೆ ಹೇಳಿ, ಜಗದೀಶ್
ನಮ್ಮ ಕ್ವಶನ್ ಸಿಂಪಲ್.
ದರ್ಶನ್ ಅವರೇ, ದರ್ಶನ್ ಅವರೇ,
ಶೆಟ್ಟರ್ ಒಂದು ಯೋಜನೆ ಹೇಳಿ, ಬೊಮ್ಮಾಯಿ ಅವರು ಒಂದು
313 ಜಾತಿ
ಮೇಡಮ್ ಒಂದೇ
ಯೋಜನೆ ಹೇಳಿ,
ಬಗ್ಗೆ ಹೇಳಿ.
ನಿಮಿಷ. ದರ್ಶನ್ ಅವರೇ, ನನ್ನ ಓಕೆ
ಶಾಶ್ವತವಾಗಿ ಒಂದೇ ಒಂದು ಯೋಜನೆ ಕೊಡಕ್ಕಾಗಿಲ್ಲ ಅವರು.
313 ಜಾತಿ ಹೆಂಗ್
ಓಕೆ
ಇವ್ರೇನ್ರಿ ಮಾತಾಡ್ತಾರೆ?
ಜಾಸ್ತಿ ಆಯ್ತು?
ಓಕೆ, ನನ್ನ ಪ್ರಶ್ನೆ ಈಗ
ಇವ್ರೇನ್ರಿ ಮಾತಾಡ್ತಾರೆ?
313 ಜಾತಿ ಹೇಗಾಯ್ತು ಜಾಸ್ತಿ?
ಮೇಡಮ್ ನನ್ನ
ಹೇಳಿ
ಅದಕ್ಕೆ ಉತ್ತರ ಕೊಡಿ.
ಕರೆಕ್ಟ್ ಅದಕ್ಕೆ ನೋಡಿ, ನನ್ನ ಪ್ರಶ್ನೆಗೆ ಇನ್ನೂ ಉತ್ತರ ಇಲ್ಲ.
ಸರ್, ಹೇಳಿ. ಎಸ್,
ಮೊನ್ನೆ ಸಚಿವ ಸಂಪುಟದಲ್ಲಿ ಅವರದೇ ಸಭೆಯಲ್ಲಿ
ಅದೇ ಮೇಡಮ್,
ಅವ್ರನ್ನಾದ್ರೂ ಮಾತಾಡಕ್
ಸಚಿವರುಗಳು ಮಾತಾಡ್ತಾರೆ, ಅದಕ್ಕೆ
ಈಗ
ಬಿಡ್ರಿ.
ಉತ್ತರ ಇಲ್ಲ.
ಕಾಂತರಾಜ್ ವರದಿ ಲಾಸ್ಟ್ ಟೈಮ್ ಬಂತಲ್ವ ಸರ್, ಅದು ಆ ವರದಿಯಲ್ಲಿ ಅಥವಾ ಅವ್ರೇನು ಕಾಲಂ ಮಾಡ್ಕೊಂಡಿದ್ರು, ಅವರು ಒಂದೇನು ಮೆನು ಮಾಡ್ಕೊಂಡಿದ್ರು, ಅದರಲ್ಲಿ ಈಗ ಸೇರ್ಪಡೆ ಆದಂಥ ಜಾತಿಗಳು ಇರಲಿಲ್ಲ.
ಎಸ್ ಎಸ್
313 ಆಡ್ ಆಗಿದೆ ರೀ.
ಅದೇ ಹೇಳ್ತಾ ಇರೋದು, ಏಕಾಏಕಿ ಬಂದು ಅಂತ ಹೇಳಿದ್ರೆ ನಿಮ್ಮ ಹತ್ರ ಉತ್ತರ ಇಲ್ಲ.
313 ಜಾತಿ ಎಲ್ಲಿಂದ ಆಡ್ ಆಯ್ತು?
ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸರ್ವೆ ಮಾಡಿದ್ರ ಮನೆ ಮನೆಗೆ
ಜಾತಿ
ಸರ್, ಸರ್,
ಹೋಗಿ?
ಜಾತಿಗಳನ್ನು ಒಡೆಯುವ ಹುನ್ನಾರ, ಧರ್ಮ ಧರ್ಮವನ್ನು
ಈ ದೇಶದಲ್ಲಿ ಸರ್
ಅಲ್ಲ, ಸರ್ವೆ ಮಾಡಿದ್ರ ನೀವು?
ವಿರೋಧಿಸುವ ಹುನ್ನಾರ
ಹ್ಮ್
ಖಂಡಿತವಾಗ್ಲೂ ಆಯೋಗದ ಮುಂದೆ ನಮ್ಮಿಂತಿಂತ ಜಾತಿಗಳು ಮೇ ಬಿ ಕಾಂತರಾಜ ಆಯೋಗ ಆದಾಗ್ಲೂ ಕೇಳ್ಕೊಂಡಿರ್ಬೋದು, ಅದಕ್ಕೆ ಆಡ್ ಆನ್ ಆಗಿದೆ.
ಹ್ಮ್
5561 ಜಾತಿಗಳನ್ನ ಆಡ್ ಮಾಡಿದ್ದಾರೆ.
ಹೌದು ಹೌದು.
ಎಸ್, ಏನು ಜಾತಿ ಅವನ ಜಾತಿನ ಬಿಡಕ್ಕಾಗುತ್ತಾಗಿದ್ರೆ ಅವನು ಈ
ಹ್ಮ್
ರೀ. ಯಾರೇ ಜಾತಿ ಬಿಡು ಅಂತೀರಾ?
ಸಾಮಾಜಿಕ ನ್ಯಾಯ ಅವನಿಗೆ ಸಿಗ್ಬಾರ್ದ?
ಹ್ಮ್
ಮಾನದಂಡ ಕೊಡ್ರಿ.
ಇರೋ ಜಾತಿನ ಹಾಕಿರೋದು, ಯಾವ್ದು
ಹ್ಮ್
ಮಾನದಂಡ ಏನು?
ಸೃಷ್ಟಿ ಮಾಡಿಲ್ಲ.
ಆಯೋಗದ ಮಾನದಂಡ ಏನು?
ನಾಳೆ ಅದಕ್ಕೆ ಯಾವ್ದಾದ್ರು ಒಬ್ಬ ಹಾಕಿಲ್ಲ ಅಂದ್ರೆ ಇವ್ರು ಪ್ರಶ್ನೆ ಮಾಡ್ಲಿ.
ಈ ಸರ್ಕಾರ
ಇವತ್ತು ಸರ್ವೆಗೆ ಹೋದ್ಮೇಲೆ
ಹೌದು.
ಸಮಾಜವನ್ನು ಒಡೆಯುವ ಕೆಲಸ ಮಾಡುತ್ತೆ,
ಸರ್ವೆ ಬರ್ಲಿ, ಸರ್ವೆ ಬರ್ಲಿ.
ಅಲ್ಲ ಈಗ
ಸಮಾಜವನ್ನು ಒಡೆಯುವ
ಎಸ್,
ಸರ್, ಈಗ ಕ್ರಿಶ್ಚಿಯನ್
ಕೆಲಸ ಮಾಡ್ತಾ ಇದೆ, ಸಮಾಜವನ್ನು ಒಡೆಯುವಂತ ಕೆಲಸ,
ಸುಮ್ಮನೆ ನೀವೇನ್ ಮಾಡಿದ್ದೀರಿ? ನೀವು ಸಮಾಜ
ಮೇಡಮ್,
ಜಾತಿ ಜಾತಿಯನ್ನ ಸಂಘರ್ಷ ಮಾಡೋ
ಒಡೆದವರು, ಹಿಂದೂ ಮುಸ್ಲಿಮು,
ಈಗ ಕ್ರಿಶ್ಚಿಯನ್
ಕೆಲಸ.
ಬಾಬ್ರಿ, ಗೋದ್ರ, ಹಲಾಲು, ಜಟ್ಕ, ಟೋಪಿ, ಗಡ್ಡ, ಬುರ್ಕ, ಈ ಅರೆಬರೆ ಬಟ್ಟೆ ನೀವು ಹೊಡಿತಾ ಇರೋದು ಜಾತಿ ಧರ್ಮ ಅಂತ.
ಸರ್ ಈಗ
ನಿಮ್ಮ ಸಾಧನೆ ಒಂದೇ ಒಂದ್ ಹೇಳಿ.
ನೀವು ಜೋರಾಗಿ ಮಾತಾಡಿದ ತಕ್ಷಣ ಇಲ್ಲಿ ಕೇಳಿ, ನಮ್ಮ ಸಾಧನೆ 11 ವರ್ಷ.
11 ವರ್ಷದಲ್ಲಿ ನಿಮ್ಮ ಸಾಧನೆ ಹೇಳ್ರಿ, ಹೇಳ್ರಿ ಒಂದ್ ಸಾಧನೆನ.
ಅಯ್ಯೋ, ಬಹಳ ಒಳ್ಳೆ ಕ್ವಶನ್ ಹೇಳಿದ್ರ.
ಏನು ಬುಲೆಟ್ ಟ್ರೈನು, ಅಚ್ಚೆ ದಿನ್ನು, ಕಪ್ಪು ಹಣ, ದಾವೂದ್
ಒಂದ್ ನಿಮಿಷ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ.
ಹೌದು
ಏಯ್, ಒಳ್ಳೆ ಹೆಸರು, ಒಳ್ಳೆ ಒಳ್ಳೆ ಕ್ವಶನ್ ಹೇಳಿದ್ರ, ಉತ್ತರ ಕೊಡಕ್ ಟೈಮ್ ಕೊಡಿ.
ಕರ್ಕೊಂಬರ್ತೀವಿ, ಇದೇನಾ? ಗಂಗಾ ನಮಾಮಿ,
ಸರ್, ಜಾತಿ ಗಣತಿ
11 ವರ್ಷದ ಸಾಧನೆ
ಫಸಲ್ ಬಿಮಾ ಯೋಜನೆ ಎಲ್ಲ
ಸಮೀಕ್ಷೆ
ಹೇಳ್ಬೇಕು ಅಂದ್ರೆ
ಎಕ್ಕುಟ್ಟೋದು,
ಸಮೀಕ್ಷೆ ಬಗ್ಗೆ
ರೀ,
ಎಲ್ಲ ಎಕ್ಕುಟ್ಟೋದು.
ಮಾತಾಡೋಣ ಮೇಡಮ್.
11 ವರ್ಷದ ಸಾಧನೆ ಹೇಳ್ಬೇಕಾದ್ರೆ ನಂಗೊಂದು 10 ನಿಮಿಷ ಟೈಮ್ ಕೊಡ್ಬೇಕು.
ನಾನೇ ಹೇಳಿದ್ನಲ್ಲ ಈಗ.
ಅಲ್ಲ, ಬೇಡ ಬೇಡ ಬೇಡ, ಸಮೀಕ್ಷೆ ಬಗ್ಗೆ ಮಾತಾಡ್ಬೇಡೋಣ, ಸಮೀಕ್ಷೆ ಬಗ್ಗೆ ಮಾತಾಡ್ಬೇಡೋಣ.
ಒಂದು 300 ಸಾಧನೆ ಹೇಳಬಲ್ಲ ನಾನು ಬಾಯಾಟವಾಗಿ.
ಅಲ್ಲ ಅಲ್ಲ, ಹೌದು, ಅದಕ್ಕೆ ಒಂದು ಅಲ್ಲ, ಅದಕ್ಕೆ
ಎಷ್ಟು ಶಾಲೆಗಳ ಅಭಿವೃದ್ಧಿ ಆಗಿದೆ, ಎಷ್ಟು ಏರ್ಪೋರ್ಟ್ಗಳಾಗಿದೆ, ಎಷ್ಟು ರೈಲ್ವೇಸ್ ಇದಾಗಿದೆ, ಎಷ್ಟು
ಕರ್ನಾಟಕಕ್ಕೆ ಎಷ್ಟು ಏರ್ಪಾಟ್ ಮಾಡಿದ್ದೀರಾ?
ಅದಕ್ಕೆ ಅದಕ್ಕೆ
ಎಲೆಕ್ಟ್ರಿಫಿಕೇಶನ್ ಆಗಿದೆ, ಎಷ್ಟು
ಒಂದು. ಕರ್ನಾಟಕಕ್ಕೆ
ನಿಗದಿ ಮಾಡೋಣ,
ರಸ್ತೆಗಳಾಗಿದೆ.
ಒಂದು IIT,
ನಾನು
ಅದು ಬೇರೆ ಟೈಮಲ್ಲಿ ಚರ್ಚೆ ಮಾಡೋಣ.
ಕರ್ನಾಟಕಕ್ಕೆ ಒಂದು ಏಮ್ಸ್,
ಅಂಕಿ ಅಂಶಗಳನ್ನ ಕೊಡ್ತೇನೆ.
ಈಗ ನನ್ನ
ಏನ್
ಒಂದು
ಪ್ರಶ್ನೆ
ಹೇಳ್ತಾರ?
ಏನ್ರಿ?
ಸರ್, ಮೇಡಮ್, ಈಗ ಒಂದು ಸಾಲು ಸರ್, ಈಗ ಕ್ರಿಶ್ಚಿಯನ್ ಹೇಳ್ತಾ ಇದ್ರಿ 33 ಏಕಾಏಕಿ ತೆಗೆದು ಹಾಕಿದ್ರು ಅಲ್ಲ, ಅವಾಗ ಸೇರಿಸುವಾಗ ಅದೇ ಇತರೆ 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 ಇತರೆ
ತೆಗೆದು ಹಾಕಿಲ್ಲ ರೀ ಅವರು. ಅವ್ರು ಮಾರ್ಕಿಂಗ್ ಮಾಡಿ ತೆಗೆದು ಹಾಕಿಲ್ಲ. ಅವರಿಗೆ ಭಯ ಆಯ್ತು. ಯಾಕೆ ಹೇಳಿ, ಅವ್ರಿಗೆ ಅರ್ಥ ಆಯ್ತು.
ಹೌದಾ?
ಕ್ರಿಶ್ಚಿಯನ್ರನ್ನ ಕ್ರಿಶ್ಚಿಯನ್
ಈಗ
ಹೌದಾ?
ಅಲ್ಲ ಕೇಳಿ, ಪ್ರತಿ ಒಂದ್ ನಿಮಿಷ.
ಭಯನಾ? ಇದೇ ಜಯಪ್ರಕಾಶ್ ಹೆಗಡೆ ಮಾಡಿದ್ರಲ್ಲ ಸರ್, ಒಂದ್ ನಿಮಿಷ, ಜಯಪ್ರಕಾಶ್ ಹೆಗಡೆ ಇವ್ರು ಅಧ್ಯಕ್ಷ ಮಾಡಿದ್ರಲ್ಲ, ಅವಾಗ್ಲೂ ಆ ಕಾಲಮ್ ಇತ್ತು.
ಬಿಜೆಪಿ ಅವರು
ಅವಾಗ ಇವ್ರು ಬಾಯ್ ಬಿಡ್ಲಿಲ್ಲ. ಬಾಯ್ ಬಿಟ್ರೆ ಇವ್ರದ್ದು
ಯಾಕೆ ಟೇಬಲ್ ಮಾಡಿಲ್ಲ ರೀ ಅದನ್ನ?
ಅಲ್ಲ ಸರ್, ಈಗ
ರೇ
ಅದನ್ನ ಯಾಕೆ ಟೇಬಲ್
ಅಲ್ಲಲ್ಲ,
ಸುಮ್ನೆ
ಮಾಡಿಲ್ಲ?
ಈಗ
ನಿಮಗೆ ಏನೋ ಒಳ್ಳೆ ಕೆಲಸ ಆಗ್ತಾ ಇದೆ,
ಯಾಕೆ ರೀ ಟೇಬಲ್ ಮಾಡಿಲ್ಲ?
ಅಲ್ಲ, ಈಗ ನೋಡಿ,
ಯಾಕೆ ಟೇಬಲ್
ಜನಗಳ ಬಾಯಿಗೆ ಮಣ್ಣು ಹಾಕೋ ಕೆಲಸ
ಈಗ 33
ಮಾಡಿಲ್ಲ?
ಮಾಡಬೇಡಿ, ಈ ರೀತಿ ವಿರೋಧ ಮಾಡಿ.
ಸರ್, ಈಗ 33 ಅದು ಕೈ ಬಿಟ್ಟಿದ್ರಿ ಕ್ರಿಶ್ಚಿಯನ್, ಅದಕ್ಕೆ ಅಲ್ಲ ಒಂದ
ಅದು ಬೇಡ. ಈ ಸರ್ಕಾರ ಹೊಸ
ರೇ ಅವ್ರು
ಇತರೆ
ಜಾತಿಯ ಸೃಷ್ಟಿ ಮಾಡಿದೆ, ಹೊಸ
ಮಾತಾಡಕ್ಕಾರು ಬಿಡ್ರಿ.
ಕರೆಕ್ಟ್ ಅದಲ್ಲ, ಅದಕ್ಕೆ
ಜಾತಿಗಳ ಸೃಷ್ಟಿ ಮಾಡಿದೆ, ಅದಕ್ಕೆ
ನಾವು ಸೃಷ್ಟಿ
ಹೇಳಿದ್ದಾರೆ ಮೇಡಮ್, ಹೇಳಿದ್ದಾರೆ
ಎಕ್ಸ್ಪ್ಲನೇಷನ್ ಕೊಡಿ
ಮಾಡಿದ್ದಲ್ರಿ, ಪಾರಂಪರವಾಗಿ ಇರ್ತಕ್ಕಂಥದ್ದು.
ಮೇಡಮ್, ಹೇಳಿದ್ದಾರೆ, ಅದಕ್ಕೆ ಹೇಳಿದ್ದಾರೆ, ಅದಕ್ಕೆ ಹೇಳಿದ್ದಾರೆ, ಅದಕ್ಕೆ ಹೇಳಿದ್ದಾರೆ. ಲಾಸ್ಟ್ ಟೈಮ್ ಮಾಡಿದಾಗ ಆ್ಯಡ್ ಮಾಡಿ, ಆ್ಯಡ್ ಆಗಿರ್ಬೋದು ಅಂತ,
ರೀ. 10 ವರ್ಷದಲ್ಲಿ 383 ಎಲ್ಲರಿಂದ,
ಅವ್ರಿಗೆ
ಆ್ಯಡ್ ಆಗಿರ್ಬೋದು ಲಾಸ್ಟ್
303 ಎಲ್ಲರಿಂದ ಆಗುತ್ತೆ.
ಇವರು ಜಾತಿ ವಿರೋಧಿಗಳು.
ಟೈಮು ಆ್ಯಡ್ ಆಗಿರ್ಬೋದು ಅಂತ ಹೇಳಿದ್ದಾರೆ ಮೇಡಮ್ ಅವ್ರು ಸರ್ವೆ ಟೈಮಲ್ಲಿ.
ಸಮೀಕ್ಷೆ ಹೆಸರಲ್ಲಿ ಹಿಂದೂ ಧರ್ಮವನ್ನು ಒಡೆಯುವಂತ ಹುನ್ನಾರ.
ಅಲ್ಲಿ ಅವರ ಟೇಬಲ್ ಮುಂದೆ ಬಂದಿದ್ದನ್ನ ಹಾಕ್ಬೇಕು ಸರ್.
ಈಗ
ಇವಾಗ ನಿಮ್ಗೊಂದು ಜಾತಿ ಇದೆ, ಯಾವ್ದೋ ಒಂದು ಜಾತಿ, ನಾನು ನಿಮ್ ಜಾತಿ ಕೇಳಕ್ ಹೋಗಲ್ಲ, ನಿಮ್ದೊಂದು ಉಪಜಾತಿ ಇಲ್ವಾ?
ಕರೆಕ್ಟು, ಹೌದು
ಹಾಕ್ಬಾರ್ದಾ? ಏನೆಲ್ಲ ಕತ್ತಿಸ್ಬಿಡೋದ ನಿಮ್ಮನ್ನ?
ನಾವು ಉಪಜಾತಿ ಹಾಕುದಕ್ಕೆ ನಾವು ವಿರೋಧ ಇಲ್ಲ.
ಏನ್ರಿ ಇದು? ಅದೇ ಉಪಜಾತಿ ಹೇಳಿರೋದು.
ಮೇಡಮ್. ಈಗ